ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಪೂಜಾ, ಇವತ್ತು ಬಂಗಡೆ ಮೀನು ತಂದೀನಿ.
ಅಬ್ಬಬ್ಬಬ್ಬ, ಬಂಗಡೆ ಮೀನ್ ಫ್ರೈ, ತವಾ ಫ್ರೈ ಮಾಡೋಣ. ಅಮ್ಮ, ಈ ಬಂಗಡೆ ಮೀನ್ ನೋಡ್ತಿದ್ರೆ ಒಂದು ಹಾಡ್ ನೆನ್ಪು ಬರ್ತತೆ. ಯಾವ್ದು ಹೇಳಿ ನೋಡೋಣ.
ಬಂಗಡಿ ಬಳಿಗೆ ಬಿದ್ದಾಗ,
ಬಂಗಡಿ ನೀನು ಬಳುಕಿದಾಗ,
ಬಂಗಡಿ ನೀನು ಬಳಕಿದಾಗ,
ಇಲ್ಲಿ ಯಾರು ಇಲ್ಲ ಬಳ್ಕೋಕೆ. ಮೀನು, ಬಂಗಡಿ ಮೀನ್ ಫ್ರೈ,
ತವಾ ಫ್ರೈ.
ಬಳಕೋಕೆ ಇದೊಂದೇ ಇದ್ದಿದ್ವು. ಏನು ಮಾಡ್ತೀರಾ, ಅದನ್ನ ಫ್ರೈ ಮಾಡೋಕ್ಕೆ ತಯಾರಿ ಮಾಡಿಬಿಟ್ಟಿದ್ದೀವಿ. ಬನ್ನಿ, ಇದ್ರ ಫ್ರೈ ಹೇಗೆ ಮಾಡ್ಕೊಳ್ಳೋಣ ಅಂತೇಳಿ ನೋಡೋಣ. ಬನ್ನಿ ಬನ್ನಿ. ಮೀನಿಗೆ ಮಸಾಲೆಗೆ ನಾನು ಜೋಡಿಸ್ಕೊಳ್ತಾ ಇದ್ದೀನಿ. ಮೊದಲು ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಈಗ ಉಪ್ಪು ಹಾಕೊಳ್ಳೋಣ. ಕ್ಲೀನ್ ಮಾಡೋದು ಬೇಕಾದರೂ ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡು ತೊಳೆದ್ಕೊಂಡಿರ್ತೀನಿ, ಹಂಗಾಗಿ ನೋಡ್ಕೊಂಡು ಹಾಕ್ಕೊಳ್ತೀನಿ. ನಾನು ಒಂದು 3 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನೆಕ್ಸ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ರುಚಿಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ನಾವು ಅಷ್ಟೇ ನಮ್ಮ ಖಾರಕ್ಕೆ ಹೇಗೆ ಬೇಕೋ ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಅರಿಶಿನ ಪುಡಿ 1 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಗರಂ ಮಸಾಲ 2 ಸ್ಪೂನ್ ಹಾಕ್ಕೊಳ್ತೀನಿ ಗರಂ ಮಸಾಲಾನ. ಈಗ ಚೆನ್ನಾಗಿ ಕಲಿಸ್ಕೊಳ್ಳೋಣ ಬನ್ನಿ. ನಿಂಬೆಹಣ್ಣಿನ ರಸ ಹಾಕೊಳ್ಳೋಣ. ಹುಳಿ ಇದ್ದರೆ ಚೆನ್ನಾಗಿ ಮೀನು ಫ್ರೈಗೆ, ಹಾಗಾಗಿ ಒಂದು ಪೂರ್ತಿ ನಿಂಬೆಹಣ್ಣು ಹಾಕ್ಕೊಳ್ತೀನಿ. ಇದು ಹುಳಿ ಜಾಸ್ತಿ ಇದೆ. ಅಮ್ಮ ಈ ರೀತಿ ಕಚ್ ಮಾಡಿಕೊಡ್ತಾ ಇದ್ದಾರೆ, ನಾನು ಮಸಾಲೆ ಹಚ್ತಾ ಇದ್ದೀನಿ. ಈ ರೀತಿ ಕೊಯ್ಕೊಂಡು ಹಚ್ಚೋದ್ರಿಂದ ಈ ರೀತಿ ಇದಕ್ಕೆಲ್ಲ ಉಪ್ಪು ಖಾರ ಹತ್ತುತ್ತೆ. ಆವಾಗ ತವಾ ಫ್ರೈ ಮಾಡೋದ್ರಿಂದ ರುಚಿ ಹೆಚ್ಚಾಗುತ್ತೆ. ಈ ರೀತಿ ಹೊಟ್ಟೆ ಒಳಗೆ ಹಾಗೆ ತಲೆ ಒಳಗೆಲ್ಲ ಹಚ್ಕೊಳ್ಬೇಕು.
ಅಮ್ಮ, ಮೀನಿಗೆ ಮಸಾಲೆ ಹಚ್ಚಿದೀವಿ, ಚೆನ್ನಾಗಿ ಒಂದೊಂದು ಅರ್ಧ ಗಂಟೆ ನೆನ್ಕಂಡ್ಲಿ. ಈಗ ಒಲೆ ಹಚ್ಚ ನಡಿ.
ಒಲೆ ಚೆನ್ನ ಸೌದೆಲ್ಲ.
ಹ್ಞೂ.
ಅಮ್ಮ, ನೀವು ಒಲೆಗೆ ಮೋಸ ಮಾಡಿದ್ಯಮ್ಮ.
ಓ, ನಾನೇನು ಮಾಡಿದೆ?
ನೀನು ಓಸತ್ತೆ ಎಣ್ಣೆ ಖಾರ ಮಾಡ್ಬೇಕಾದ್ರೆ ಏನಂತ ಹೇಳಿದ್ದೇಳು?
ಓಹೋ, ಅದನ್ನ ಹಿಡ್ಕೊಂಡಿದ್ದೀನ.
ಹ್ಞೂ, ಒಲೆ ಒಲೆ ನೀನು ಹತ್ಕೊಂಡ್ರೆ ನಿನಗೆ ಕೋಳಿ ಕೊಯ್ತೀನಿ ಅಂತ ಹೇಳಿದ್ದೆ ತಾನೇ.
ಹಾಂ, ಅವಾಗೇನು ಮಳೆಗಾಲ ಹಂಗಂದೆ, ಈಗೇನು ಬೇಸಿಗೆ ಹಂಗೆ ಹತ್ಕೊಂತತ್ತೀಗ.
ನಾನು ಈಗ ಹೇಳಿದ್ದಿಲ್ಲ, ಹೇಳಿಲ್ಲ ನಾನು. ಈ ಅವಾಗ ಹಂಗೆ ಅಂದಿದ್ದೆ, ನೀನು ಕೋಳಿ ಕೊಯ್ದ ನೀನು.
ಕೋಳಿ ಕೊಯ್ಯೋಣ ಟೈಮ್ ಬಂದಾಗ. ಒಂದು ಬಂಗಾರ ತಿನ್ನೋದು. ಅಡಿಗೆ ಎಣ್ಣೆ. ಸಣ್ಣವು ತಂದು.
ಅಮ್ಮ, ಹೋಸತೆ ನೀನು ಹಸ್ರು ಗಿಡಕ್ಕೆ ಮೊಸರು ಚೆಲ್ಲಿ ಅಂತೇಳಿ ಒಗ್ಗಟ್ಟಾಕಿದ್ದಲ್ಲ?
ಹಾ. ಹೌದು.
ಅದಕ್ಕೆ ನಮ್ಮ ಸಬ್ಸ್ಕ್ರೈಬರು ಒಬ್ಬೊಬ್ರು ಒಂದೊಂದ್ ಥರ ಉತ್ತರ ಕೊಟ್ಟಿದ್ದಾರೆ.
ಹೌದಾ?
ಒಬ್ರು ಮಾತ್ರ ಕರೆಕ್ಟಾಗಿ ಉತ್ತರ ಕೊಟ್ಟಿದ್ದಾರೆ.
ಏನಂತ?
ಮಲ್ಲಿಗೆ ಹೂ ತಾನೆ ಅದಕ್ಕೆ?
ಮಲ್ಲಿಗೆ ಹೂವು.
ಹಾ, ಕೆಲವರು ಮಲ್ಲಿಗೆ ಗಿಡ ಅಂತ ಹೇಳಿದ್ದಾರೆ. ಅದು ಮಲ್ಲಿಗೆ ಗಿಡ ಅಲ್ಲ, ಮಲ್ಲಿಗೆ ಹೂವು. ನೀವು ಕರೆಕ್ಟಾಗಿ ಉತ್ತರ ಕೊಡೋಕ್ಕೆ ಟ್ರೈ ಮಾಡಿದೆ, ಅವ್ರಿಗೆಲ್ಲ ಧನ್ಯವಾದಗಳು. ಮತ್ತೊಂದು ಒಗ್ಗಟ್ಟು ಹೇಳಮ್ಮ.
ಒಗ್ಗಟ್ಟು ಹೇಳ?
ಹಾ.
ಹೇಳ?
ಬೇಗ ಹೇಳ್ಬೇಕು ನೀನು, ನಮ್ಮ ಸಬ್ಸ್ಕ್ರೈಬರು ಬೇರೆ ಕಡೆ ಹೋಗ್ಬಿಡ್ತಾರೆ.
ಹೌದಾ?
ಹ್ಮ್, ನಮ್ಮ ವ್ಯೂವರ್ಸು. ಹೇಳು, ಬೇಗ ಬೇಗ ಹೇಳಮ್ಮ.
ಅಯ್ಯೋ, ನೆನ್ಪು ಮಾಡ್ಕೊಂತೀನಿ ತಡಿಯಮ್ಮ. ಹೇಳ?
ಹೇಳು.
ಕಿತ್ತರೆ ಬಾಡುವುದಿಲ್ಲ, ನೆಟ್ಟರೆ ಚಿಗುರುವುದಿಲ್ಲ. ಹೇಳು ಒಗ್ಗಟ್ಟು ಅದು.
ನಮ್ಮ ಸಬ್ಸ್ಕ್ರೈಬರ್ ಹೇಳ್ತಾರೆ, ನಮ್ಮ ವ್ಯೂವರ್ಸೇ ಹೇಳ್ತಾರೆ.
ಕಿತ್ತರೆ ಬಾಡುವುದಿಲ್ಲ, ನೆಟ್ಟರೆ ಚಿಗುರುವುದಿಲ್ಲ. ಮುಂದೆ ನೀವು ಸಬ್ಸ್ಕ್ರೈಬ್ ಮಾಡ್ರಿ.
ಅಲ್ಲ, ಕಮೆಂಟ್ ಅಲ್ಲಿ ಉತ್ತರ ತಿಳಿಸಿ.
ಕಮೆಂಟ್ ಅಲ್ಲಿ ಉತ್ತರ ತಿಳಿಸಿ.
ಹಾ, ನಾನು ಇನ್ನೊಂದ್ಸಲ ಹೇಳ್ತೀನಿ. ನೆಟ್ರೆ ಚಿಗುರುವುದಿಲ್ಲ, ಕಿತ್ರೆ ಬಾಡುವುದಿಲ್ಲ. ಇದಕ್ಕೆ ಕಮೆಂಟ್ ಬಾಕ್ಸ್ ಅಲ್ಲಿ ಉತ್ತರ ತಿಳಿಸಿ ಏನಂತ ಹೇಳಿ. ಅಮ್ಮ, ಬಂಗಡೆ ಮೀನು ತವದಲ್ಲಿ ಚೆನ್ನಾಗಿ ಬಳಕಿ
ಬಳಕಿತ.
ಫ್ರೈ ಆಗಿತ್ತೆ. ಬಂಗಡೆ ಮೀನಿನ ತವಾ ಫ್ರೈ ರೆಡಿ ಆಗಿದೆ. ಟೇಸ್ಟ್ ನೋಡಿ ಹೇಗಾಗಿದೆ ಅಂತ. ನಾನು ಟೇಸ್ಟ್ ನೋಡ್ತೀನಿ. ಆಹಾ ಹಾ ಹಾ, ಬಿಸಿ ಬಿಸಿಯಾದ ತವಾ ಫ್ರೈ. ತುಂಬ ಚೆನ್ನಾಗಿದೆ. ನೀವೊಂದ್ಸಲ ಟ್ರೈ ಮಾಡಿ, ಹೇಗಾಗಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ.
ಸೂಪರಾಗಿ ಬಂದಿದ್ದು ನನಗೆ.
ಉಪ್ಪು ಖಾರ ಎಲ್ಲ ಚೆನ್ನಾಗಿ ಅಂಟಿತ್ತೆ. ಹೇಳಮ್ಮ ನೀನು ನಮ್ಮ ಸಬ್ಸ್ಕ್ರೈಬರ್ಗೆ, ಅಲ್ಲ, ವ್ಯೂವರ್ಸ್ಗೆ.
ನೀವು ನಮಗೆ ಕಮೆಂಟ್ ಮಾಡಿ,
ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಮ್ಮ. ಬರೀ ಕಮೆಂಟ್ ಮಾಡಿನ ಬೇಡ. ನೋ, ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡಬೇಕು ನೀವೆಲ್ಲ, ನೋಡಿದ್ರಲ್ಲ ಲೈಕ್ ಕೊಡಬೇಕು ಅಂತ ಹೇಳ್ಬೇಕು. ತಿನ್ನು.